ಒಂದು ಕಿಚ್ಚನ್ನು ತೆಗೆದುಕೊಂಡು ಹೋಗ್ಬೇಕು. ಆ ಕಿಚ್ಚು ನಿಮ್ಮಲ್ಲಿ ಒಂದು ನೌಕರಿಯನ್ನ ಪಡೆಯೋ ತನಕ ನೀವು ಅದು ಕಿಚ್ಚನ್ನು ಆರಿಸಬಾರ್ದು. ನಿಮ್ಮಲ್ಲಿ ಆ ಪರ್ಪಸ್ ಅನ್ನೋ ನಿತ್ಯ ಅಗ್ನಿ ಪ್ರತಿದಿನ ಉರಿತಾ ಇರಬೇಕು. ನನ್ನ ಹೆಸರು ಮಂಜುನಾಥ ಅಂತ. ನಾನು ಮೂಲತಃ ತುಮಕೂರು ಜಿಲ್ಲೆ ತುರುವೇಕೆರೆಯವರು. ಗೌರ್ಮೆಂಟ್ ಶಾಲೆ ಹುಡುಗ, HEPS ಈ ಥರ PUC ಮಾಡಿರುವಂಥ ಹುಡುಗ ನಾನು. ನಂತರ ಕರೆಸ್ಪಾಂಡೆನ್ಸ್ ಡಿಗ್ರಿ ಮಾಡಿಕೊಂಡು ಈ ಒಂದು ಹುದ್ದೆಗೆ ಬಂದಿದ್ದೀನಿ. ನನ್ನಂತನೂ ನೀವು ಒಂದು ಮಾದರಿಯಾಗಿ ತಗೊಳ್ಳಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಶಿಕ್ಷಣ ವಿದ್ಯಾಭ್ಯಾಸ ಏನು, ಶಾಲಾ ಶಿಕ್ಷಣ ಅಂತ ಏನಿದೆ, ಶಾಲೆಯ ಶಿಕ್ಷಣವನ್ನು ಪಡಿತೀವಿ, ಅದಷ್ಟೇ ನಮಗೆ. ಅವಾಗ ಏನಾಗಿದೆ, ನಾವು ಒಂಥರ ಕೂಪಮಂಡಕಗಳಾಗ್ಬಿಟ್ಟಿರ್ತೀವಿ. ಶಾಲೆ ಶಿಕ್ಷಣ ಪಡೆದಾಗ ನಮಗೆ ಹೊರ ಜಗತ್ತು ಗೊತ್ತಿರಲ್ಲ, ನಮ್ಗೆ ಏನು ಗೊತ್ತಾಗಲ್ಲ, ಏನು ಹೇಗೆ ನಾವು ಹೇಗೆ ಇದು ಮಾಡಬೇಕು ಅಂತ. ಆದ್ರೆ ನಾವು ಯಾವತ್ತು ನಮ್ಮ ನಿಜವಾದ ಜೀವನ ಶುರುವಾಗುತ್ತೆ ಅಂದ್ರೆ, ನಾವು ಶಾಲಾ ಕಾಲೇಜುಗಳನ್ನ ಬಿಟ್ಟು ಆಚೆಗೆ ಬರ್ತೀವಲ್ಲ, ಅವಾಗ ನಮ್ಮ ನಿಜವಾಗ್ಲೂ ಜೀವನ ಶುರುವಾಗ್ತದೆ. ನಿಮಗೆ ಇನ್ನೂ ಒಂದು ಇನ್ಸ್ಪಿರೇಷನ್, ನಂದೇ ಒಂದು ಕತೆ ಹೇಳ್ತೀನಿ. ಇದನ್ನ ನಾನು ನಿಮ್ಮೆಲ್ಲರ ಸಿಂಪತಿ ಗಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಹೇಳ್ತಾ ಇಲ್ಲ, ನನ್ನ ಸತ್ಯವಾದ ಘಟನೆ ಹೇಳ್ತೀನಿ. ನಾನು ಮೂಲತಃ ಬೇಸಿಕ್ ಕನ್ನಡ ಮೀಡಿಯಂ ಶಾಲೆಯಿಂದ ಬಂದವನು, ಜೊತೆಗೆ SSLC failed candidate ನಾನು. 1999ರಲ್ಲಿ ನಾನು SSLC, 1999ರಲ್ಲಿ SLC ನಾನು ಫೇಲ್ ಆಗ್ತೀನಿ. ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ನಂದು ಹೋಗುತ್ತೆ. ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟಲ್ಲಿ ನಾನು ಫೇಲ್ ಆಗ್ತೀನಿ. ನಾನು ಫೇಲ್ ಆದ ಮೇಲೆ ನಂದು ಆಫ್ಟರ್ ನಾನು ಮತ್ತೆ ನಾನು ಪಾಸ್ ಮಾಡಿದ್ದು ಯಾವಾಗ ಅಂದರೆ 2003ಕ್ಕೆ. ಅಂದರೆ 4 ವರ್ಷ ನನ್ನ ಗ್ಯಾಪು. ಎಜುಕೇಷನ್ನನ್ನು ಕಂಪ್ಲೀಟ್ ಎಲ್ಲ ಬಿಟ್ಟೇ ಬಿಟ್ಟಿದ್ದೀನಿ ನಾನು. ಆದರೆ ಆ 4 ವರ್ಷ ಏನು ಮಾಡಿದೆ ಅನ್ನೋ ಪ್ರಶ್ನೆ ನಿಮ್ಮನ್ನೆಲ್ಲ ಕಾಡ್ತಿರ್ಬೋದು. ನಾನು ಒಂದು ಕಡೆ ಕೆಲಸ ಮಾಡಿದೆ, ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಕೆಲಸ ಮಾಡಿದೆ. ನಮ್ಮದೇ ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಅಂತ ಒಂದು ಊರಿದೆ. ಆ ಮಾಯಸಂದ್ರದಲ್ಲಿ 4 ವರ್ಷ ಒಂದು ಬಾರಲ್ಲಿ ಕ್ಯಾಶಿಯರ್ ಕೆಲಸ ಮಾಡಿದ್ದೀನಿ. ಈವನ್ ಟುಡೇ ಇವತ್ತಿಗೂ ಆ ಬಾರ್ ಇದೆ. ಆ ಓನರ್ ಕೂಡ ನನ್ನನ್ನು ತುಂಬ ಎಕ್ಸಾಂಪಲ್ ತಗೊಂತಾರೆ. ಅವರು ಹೆಮ್ಮೆಯಿಂದ ಹೇಳ್ತಾರೆ, ಇಂಥ ಒಬ್ಬ ಹುಡುಗ ನನ್ನ ಹತ್ರ ಇದ್ದ ಅಂತ. ಯಾಕೆ ನಿಮಗೆ ಈ ವಿಚಾರಗಳನ್ನ ಹೇಳ್ತಿದ್ದೀನಿ ಅಂದರೆ, 4 ವರ್ಷ ನಾನು ಬಾರಲ್ಲಿ ಕೆಲಸ ಮಾಡಿದೆ. ಆದರೆ ಹೆಂಗೆ ನೀವು ಸರ್ ಮತ್ತೆ ಯಾಕೆ ನಿಮಗೆ ಶಿಕ್ಷಣದ ಕಡೆಗೆ ನಿಮಗೆ ಒಲವು ಬಂತು, ಹೇಗೆ ಈ ಮಟ್ಟಕ್ಕೆ ಬಂದ್ರಿ ಅಂತ ಕೇಳ್ಕೊಬೋದು, ನೀವು ಕೇಳ್ಬೋದು. ನಾನು ಹೇಳ್ತೀನಿ ನಿಮಗೆ. ಅದೇ ಬಾರ್ಗೆ ಒಬ್ಬರು, ನಾನು ಇವತ್ತೊಬ್ರು ಅವ್ರನ್ನ ಪ್ರಾತಸ್ಮರಣೀಯರು ಅಂತ ಕರಿತೀನಿ, ಕೆಂಪೇಗೌಡರು ಅಂತ. ಅವರು KEB retired KEB officer. ಅವರು KEB ಅವರು ನನ್ನ ಬಾರ್ಗೆ ಬರ್ತಿದ್ರು. ನಿಜವಾಗ್ಲೂ ಅವ್ರ ಮಾತುಗಳನ್ನ ಕೇಳಿ ನಾನು ಇನ್ಸ್ಪೈರ್ ಆದೆ. ಅವ್ರು ಎಷ್ಟು ಚಂದ, ಎಂಥ ಅಸ್ಖಲಿತವಾದ ಮಾತು, ಎಷ್ಟು ಅವರು ಡ್ರಿಂಕ್ಸ್ ಮಾಡ್ತಿದ್ರು. ಡ್ರಿಂಕ್ಸ್ ಮಾಡಿದ್ರೆ ಮಾತ್ರ ಮಾತಾಡ್ತಿದ್ರು, ಇಲ್ಲಾಂದ್ರೆ ಮಾತಾಡ್ತಾನೆ ಇರಲಿಲ್ಲ ಅವರು. ಅದೆಲ್ಲ ನಿಮ್ಗೆ ಅದೇ ಹೇಳ್ತೀನಿ ನಿಮ್ಗೆ ಯಾಕೆ ಅಂತ. ಅವರು ಎಂತೆಂಥ ಭಗವದ್ಗೀತೆಯನ್ನ ಎಷ್ಟು ಚೆನ್ನಾಗಿ ಹೇಳ್ತಿದ್ರು ನನಗೆ ಅಂದ್ರೆ, ಇವತ್ತಿಗೂ ಅವ್ರು ಹೇಳಿದ್ ನನ್ನ ತಲೆಯಲ್ಲಿ ಹಂಗೆ ಗುಯ್ಗುಡ್ತಾ ಇದೆ. ಧ್ಯಾಯತೋ ವಿಷಯಾನ್ ಪಮೋಹ ಸಂಗತ್ ಸೈ ಸೋಪಜಾಯತೆ ಸಂಗಾತ್ ಸಂಜಾಯತೆ ಕಾಮಾತ್ ಕಾಮಾತ್ ಕ್ರೋಧೋಭಿಜಾಯತೆ ಕ್ರೋಧೋದ್ ಭವತಿ ಸಮ್ಮೋಹ ಸಮ್ಮೋಹತ ಸ್ಮೃತಿ ವಿಭ್ರಂಶ ಸ್ಮೃತಿಭ್ರಂಶಾತ್ ಬುದ್ಧಿನಾಶಾತ್ ಬುದ್ಧಿನಾಶೋತ್ ಪ್ರಣಶ್ಯತಿ ಅಂತ ಹೇಳ್ತಿದ್ರು. ಆಮೇಲೆ ವಾಸಾಂಸೆ ಜೀರ್ಣಾಣಿ ನರೋಪರಾಣಿ ಅಂತ, ಅಂದ್ರೆ ಈ ದೇಹಕ್ಕೆ ಸಾವಿಲ್ಲ ಅಂತ. ನೈನಂ ಚಿಂದಂತೆ ಶಸ್ತ್ರಾಣಿ ನೈನಂ ದಹತಿ ಪಾವಕಃ, ಯಾವ ಬೆಂಕಿಯೂ ಸುಡಲ್ಲ, ಯಾವ ವಜ್ರದಿಂದಲೂ ಕೂಡ ಕಟ್ ಮಾಡೋಕ್ಕಾಗಲ್ಲ. ಈ ಥರದ ಮಾತುಗಳು ನನಗೆ ಇನ್ಸ್ಪೈರ್ಡ್ ಆಯ್ತು. ಎಷ್ಟು ಚೆನ್ನಾಗಿ ಮಾತಾಡ್ತಿದ್ರು, ಎಷ್ಟು ಚೆನ್ನಾಗಿ ನನ್ನನ್ನು ಇನ್ಸ್ಪೈರ್ ಮಾಡಿದ್ರು ಅಂದ್ರೆ ಅವರು ಅನ್ಬಿಲೀವಬಲ್. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಬಾರಲ್ಲಿ ಕೆಲಸ ಮಾಡ್ಕೊಂಡಿದ್ರು ಕೂಡ ನಾನು ಅವ್ರ ಮಾತುಗಳನ್ನ ಕೇಳ್ತಿದ್ದೆ. ಕೇಳಿ ಕೇಳಿ ನನಗೆ ಅದೊಂದು ಮೋಟಿವ್ ಆಗ್ತಿತ್ತು. ಇದ್ರ ಜೊತೆಗೆ ನಮ್ಮ ಇದಕ್ಕೆ ಇನ್ನೊಬ್ರು ವಿಲೇಜ್ ಅಕೌಂಟೆಂಟ್ ಒಬ್ರು ಇದ್ರು, ಅವ್ರ ಹೆಸರುಗಳು ಬೇಡ. ಅವ್ರು ಬರ್ತಿದ್ರು. ಅವ್ರು ಪ್ರತಿ ವಾರ ಏನ್ ಮಾಡ್ತಿದ್ರು, ಆಯ್ ಬೆಂಗಳೂರು ತರ್ತಿದ್ರು, ಆಯ್ ಬೆಂಗಳೂರು ತರ್ತಿದ್ರು. ನಾನು ಆಯ್ ಬೆಂಗಳೂರಲ್ಲಿ ನೀವು ಓದಿರೋರ್ಗೆ ಯಾರಾದ್ರೂ ಗೊತ್ತಿರುತ್ತೆ, ಈ ಬಾಟಮ್ ಐಟಮ್ ಅಂತ ಒಂದಿದೆ, ಕಾಸ್ಬಾತ್ ಅಂತ ಇದೆ, ಲವ್ ಲವಿಕೆ ಅಂತ ಒಂದು ಅಂಕಣ ಇದೆ. ಯಾರಾದ್ರೂ ಓದಿದ್ರೆ ನಿಮಗೆ ಗೊತ್ತಿರುತ್ತೆ, ಮೇ ಬಿ ಇಲ್ಲ ಅಂದ್ರೆ ನಾನು ಹೇಳ್ತೀನಿ. ಈ ಬಾಟಮ್ ಐಟಮು, ಕಾಸ್ಬಾತು ಮತ್ತೆ ಈ ಲವಲವಿಕೆ, ಈ ಅಂಕಣಗಳನ್ನ ನಾನು ಒಂದೆರಡು ವಾರಗಳು ಓದ್ತಾ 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 ಅದು ನಿಜವಾಗ್ಲೂ ಅದೇನಂದ್ರೆ ನಮ್ಮ ಬದುಕನ್ನ ನಾವು ಹೇಗೆ ಸರಿಪಡಿಸ್ಕೋಬೇಕು, ನಾವು ಹೇಗೆ ಉತ್ಕೃಷ್ಟಗೊಳಿಸ್ಕೋಬೇಕು, ನಮ್ಮ ತಪ್ಪುಗಳನ್ನ ನಾವು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಅವ್ರು ಬರ್ದಿದ್ದಾರೆ. ಅದನ್ನ ಓದ್ತಾ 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 ನಿಜವಾಗ್ಲೂ ನಾನು ಏನ್ ಮಾಡಿದೆ, ಪ್ರತಿ ವಾರ ಪ್ರತಿ ವಾರ ಅದನ್ನ ನಾನು ಮತ್ತೆ ಓದಕ್ ಶುರು ಮಾಡಿದೆ. ಈ ಎರಡು ಸಮ್ಮಿಶ್ರಣ ಏನಾಯ್ತು, ನನ್ನ ತಲೆ ಒಳಗೆ ನನ್ನ ವಿದ್ಯಾಭ್ಯಾಸ ನನ್ನ ಮೊಟಕುಗೊಂಡಿತ್ತಲ್ಲ, ಅದು ಏನಾಯ್ತು, ಸರಿ ಕೇಳ್ತಾ ಇದ್ದೆ, ಆ ಮೊಟಕುಗೊಂಡಿತ್ತಲ್ಲ ಏನಾಯ್ತು, ಮತ್ತೆ ನನಗೆ ಇಲ್ಲ ನಾನು ಶಿಕ್ಷಣ ಪಡಿಬೇಕು, ನಾನು ಕಾಲೇಜ್ಗೆ ಹೋಗ್ಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿಯನ್ನು ಹುಟ್ಟಾಕ್ತು, ನಾನು ಕಾಲೇಜ್ಗೆ ಹೋಗ್ಬೇಕು ಅನ್ನೋದು. ನಂತರ ಏನ್ ಮಾಡಿದೆ, 2003ರಲ್ಲಿ ಏನ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಹೋಗಿತ್ತು ಅದನ್ನ ಅಲ್ಲ ಆಲ್ರೆಡಿ ಒಂದ್ ಎರಡು ಸಲ ಕಟ್ಟಿದೆ, ಬಟ್ ಆಗಿರ್ಲಿಲ್ಲ. 2003ರಲ್ಲಿ ನಾನು ಮತ್ತೆ 30 ಮಾರ್ಕ್ಸ್ ತಗೊಂಡು ಮ್ಯಾಥಮೆಟಿಕ್ಸ್ ಪಾಸ್ ಮಾಡ್ತೀನಿ. ಅಂದ್ರೆ ಆಫ್ಟರ್ 4 ಇಯರ್ಸ್ ನಾನು SSLCನ ಪಾಸ್ ಮಾಡ್ಕೊಂತೀನಿ. PUCಗೆ ಹೋಗ್ತೀನಿ. PUCಗೆ ಹೋಗಿ ಹಾಗೆ PUCಗೆ ಹೊರಟಾಗ ನಮ್ಮ ಇದೇ ಸಾಹುಕಾರ ಏನಂದ್ರು, ನಮ್ಮ ಬಾರ್ ಓನರು, ಏ ಏನ್ ಮಾಡ್ತೀಯೋ, MA BA ಮಾಡಿದ್ರಲ್ಲ, ಈಗ MA ಕಾಯ್ತಾರೆ, ನೀನು ಹೋಗಿ ಏನ್ ಮಾಡ್ತೀಯಾ ಅಂತ. ಇಲ್ಲ ಸರ್, ನಾನು ಓದ್ಬೇಕು, ಏನೋ ನಾನು ಓದ್ಬೇಕು, ಇಲ್ಲ ಸರ್ ನನಗೆ ಕಾಲೇಜ್ಗೆ ಹೋಗ್ಬೇಕು ಅನ್ನೋ ಒಂದು ಇದಿದೆ ಸರ್, ನಾನು ಹೋಗ್ತೀನಿ ಅಂತ. ಆಯ್ತು ಅಂತೇಳಿ ಅವ್ರು ಸಹಕಾರ ಮಾಡಿದ್ರು. ನಾನೇನ್ ಮಾಡಿದೆ, ಆ ನಂತರ ಕೂಡ ಬಾರಿನ ಎದುರುಗಡೆ ಒಂದು ಪೆಟ್ಟಿಗೆ ಶಾಪ್ ಇಟ್ಕೊಂಡು ಪೆಟ್ಟಿಗೆ ಅಂಗಡಿನಲ್ಲಿ ಚಿರುಮುರಿ ಮಾರಿ ನಾನು ಕಾಲೇಜ್ಗೆ ಹೋಗ್ತಿದ್ದೆ. ಇದು ಯಾವುದೂ ಕೂಡ ನಾನು ನಿಮಗೆ ಬೋಸ್ಟಿಂಗ್ ಅಲ್ಲ, ಒಂದು ಮಾತು ಕೂಡ ಇದು ಅಕ್ಷರಶಃ ಸತ್ಯ. ಯಾವುದು ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇಂಥದ್ದೊಂದು ಕಥನೆದಿಂದ ಇಂಥವನೊಬ್ಬ SSLC ಫೇಲ್ ಆದವನೊಬ್ಬ, ಬಾರಲ್ಲಿ ಕೆಲಸ ಮಾಡಿದವನೊಬ್ಬ ಇವತ್ತು ಸಬ್ ಇನ್ಸ್ಪೆಕ್ಟರ್ ಆಗಿದೆ ಅಂದ್ರೆ ನಾವ್ಯಾಕೆ ಆಗ್ಬಾರ್ದು ಅನ್ನೋ ಒಂದು ಕಿಚ್ಚು ನಿಮ್ಮಲ್ಲಿ ಬಂದ್ಬಿಟ್ರೆ ಅವತ್ತಿಗೆ ಸಾರ್ಥಕ ಆಗುತ್ತೆ, ಅವತ್ತು ನಮ್ದು ಸಾರ್ಥಕ ಆಗುತ್ತೆ ಅನ್ನೋದು ಉದ್ದೇಶದಿಂದ ಅಷ್ಟೇ ಹೇಳ್ತಿದ್ದೀನಿ ಹೊರತು ಇದ್ರ ಹೊರತಾಗಿ ಮತ್ತೇನೂ ಇಲ್ಲ, ಅದರಿಂದ ಯಾವ ಇದು ಇಲ್ಲ. 100ಕ್ಕೆ 100 ಅದು ಸತ್ಯ. ಆ ಬಾರ್ನಲ್ಲಿ ಕೆಲಸ ಹೊರಗಡೆ ಪೆಟ್ಟಿಗೆ ಅಂಗಡಿ ಕೆಲಸ ಮಾಡ್ತಾ ಕಾಲೇಜ್ಗೆ ಹೋಗ್ತಾ ಏನ್ ಮಾಡಿದೆ, ಒಂದೂವರೆ ವರ್ಷ ಪೆಟ್ಟಿಗೆ ಅಂಗಡಿ ಕೆಲಸ ಮಾಡಿದೆ. ಆಮೇಲೆ ಏನ್ ಮಾಡಿದೆ, ಅದನ್ನು ಕ್ಲೋಸ್ ಮಾಡಿ ನಾನು ಅಲ್ಲೂ ಬಿಟ್ಟಿದ್ದೀನಿ. ಮತ್ತೆ ಎಜುಕೇಶನ್ ನಂದು ಇದಾಗಬಾರ್ದು ಅಂತ ಹೇಳಿ ಕಂಪ್ಲೀಟ್ ನಾನು ಶಿಕ್ಷಣದಲ್ಲಿ ತೊಡಗಿಸ್ಕೊಂಡೆ. ಕಾಲೇಜ್ ಪಕ್ಕನೇ ಒಂದು ರೂಮ್ ಮಾಡ್ಕೊಂಡೆ. ಮತ್ತೇನು ಇಲ್ಲ, ನನ್ನ ರವಿ ಬೆಳಗೆರೆ ನನ್ನ ಕಂಪ್ಲೀಟ್ ಆವರಿಸ್ಕೊಂಡ್ಬಿಟ್ಟಿದ್ರು. ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಅವರು ದಿನಕ್ಕೆ 18 ಗಂಟೆ ಕೆಲಸ ಮಾಡ್ತೀನಿ ಅಂತ ಬರೀತಿದ್ರು. ನಾನು ಹಂಗೆ, ನಾನು ಹಂಗೆ ಓದ್ಬೇಕು ಅಂತ ಹೇಳಿ ಏನ್ ಮಾಡ್ತಿದ್ದೆ, ಕಾಲೇಜ್ ಮುಗಿಸ್ಕೊಂಡು ಆಟ ಆಡ್ಕೊಂಡು ಬಂದು ಒಂದು 7 ಗಂಟೆ 7:30ಗೆ ಮಲ್ಕೊಂಡ್ರೆ ಒಂದು 11, 11:30ಗೆ ಎದ್ರೆ ಬೆಳಗಿನ ಜಾವ 4 ಗಂಟೆ ತನಕ ಓದ್ತಿದ್ದೆ. ಖಂಡಿತವಾಗ್ಲೂ ಬೆಳಗಿನ ಜಾವ 4 ಗಂಟೆ ತನಕ ಓದಿ ನನ್ನ ರೂಮಿನ ಮೂಲ ಮೂಲೆನಲ್ಲೂ HEPS, history, economics, political science, sociology ಎಲ್ಲ ಪಾಯಿಂಟ್ಸ್ ಮಾಡಿ ನೇತಾಕೊಂಡ್ಬಿಟ್ಟಿದ್ದೆ.
ಯಾಕೆ ಹೇಳ್ತಿದ್ದೀನಿ ಅಂದರೆ, ಅವಾಗೆಲ್ಲ ಹತ್ತತ್ತು ಮಾರ್ಕ್ಸಿಗೆ ತುಂಬ ಆರಾರು ಕ್ವಶನ್, ಐದೈದು ಕ್ವಶನ್ ಇರ್ತಿತ್ತು ಈ PUCನಲ್ಲಿ. ಹಿಂಗೆ PUCನಲ್ಲಿ ಏನಾಯಿತು, ನನ್ನ ರಿಸಲ್ಟ್ ಬಂದಾಗ ನನ್ನ ಆ ಎಫರ್ಟಿಗೆ ನಾನು 78% ತಗೊಂಡೆ. PUCನಲ್ಲಿ ನಾನು ಫಸ್ಟ್ ಟೈಮ್ ನನ್ನ 78% ಬಂತು ನಂದು. 78% ಅಂದರೆ ಅದು ಅಂಥ ಒಳ್ಳೆ ಪರ್ಸೆಂಟೇಜ್ ಅಲ್ಲ ಈಗಿನ ಕಾಲಕ್ಕೆ. ಬಟ್ 2005ಕ್ಕೆ ನನಗೆ ಒಂದು ರೀತಿ 4 ವರ್ಷ ಡಿಸ್ಕಂಟಿನ್ಯೂ ಆಗಿದ್ದವನಿಗೆ ಈ 78% ಬಂದಿದ್ದು ಒಂದು ರೀತಿ ನನಗೆ ಖುಷಿನೇ, ಹೆಮ್ಮೆನೇ ಅನ್ನಿಸ್ತು. ಆ 78%ಗೆ ಮತ್ತೆ ಏನಾಯಿತು, ನಾನು D.Ed ಸೇರಿಕೊಂಡೆ. D.Ed ಸೇರಿಕೊಂಡೆ. ಅಲ್ಲಿ 2 ವರ್ಷ D.Ed ಮಾಡಿದೆ. D.Ed ಮಾಡಿದ ಮೇಲೆ ಏನಾಯಿತು, D.Ed ಮಾಡಿದೆ. D.Ed ಮಾಡಿದ್ದಾಗಲೇ ಈ 2008 ಕಾನ್ಸ್ಟೇಬಲ್ದು 2007ರಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ನೋಟಿಫಿಕೇಶನ್ ಆಗುತ್ತೆ. ನಾನು ಏನು ಮಾಡಿದೆ, ನಾನು ಮೇಷ್ಟ್ರ ಆಗಬೇಕು ಅಂತ ಭಾಳ ಕನಸಿತ್ತು ನಂದು. ನಾನು ಮೇಷ್ಟ್ರ ಆಗಬೇಕು, ಇಲ್ಲ ಅದನ್ನ ಬರೀ ಮೇಷ್ಟ್ರಾಗಿ ಅಷ್ಟೇ ಉಳಿತಿರಲಿಲ್ಲ ನಾನು, ಆ್ಯಕ್ಚುಲಿ ಲೆಕ್ಚರರ್ ಆಗಬೇಕು ಅನ್ನೋ ಭಾಳ ಕನಸಿತ್ತು ನನಗೆ. ಆ ಲೆಕ್ಚರರ್ ಆಗಬೇಕು ಅಂತ ಇತ್ತು. ಬಟ್ ನಾನು ಏನಾಯಿತು, ಒಂದು ಅನುಭವ ಇರಲಿ, CETದ ಅನುಭವ ಇರಲಿ ಅಂತೇಳಿ ಒಂದು ಅಪ್ಲಿಕೇಶನ್ ಹಾಕಿದೆ ಪೊಲೀಸ್ ಕಾನ್ಸ್ಟೇಬಲ್ಗೆ. ಅದೃಷ್ಟವಶಾತ್ ನನ್ನ ಅಣ್ಣ ಇದ್ರೊಳಗೆ ಬರೆದಿತ್ತು ಅನ್ಸುತ್ತೆ. ಈ ಇಲಾಖೆಗೆ ಬಂದೆ ನಾನು ಪೊಲೀಸ್ ಕಾನ್ಸ್ಟೇಬಲ್ ಆಗಿ 2008ರಲ್ಲಿ ನಾನು ನೇಮಕಾತಿ ಹೊಂದೆ. ನೇಮಕಾತಿ ಹೊಂದಿದ ನಂತರ ನಾನು ಚನ್ನಪಟ್ಟಣದಲ್ಲಿ ನಾನು ಟ್ರೈನಿಂಗ್ ಮಾಡಿದೆ. ನಮ್ಮ ಸಾಹೇಬರು ಇಲ್ಲೇ ಇದ್ದಾರೆ, ಪ್ರಶಾಂತ್ ಸಿದ್ದನಗೌಡ ಸಾಹೇಬರು, ಅವರು ನಮಗೆ ಟ್ರೈನಿಂಗ್ ಕೊಟ್ಟವರು. ಅವ್ರೀಗ ನಮ್ಮ ಗುರುಗಳು. ಈಗ 2008ರಲ್ಲಿ ನಾನು ನಮ್ಮ ತರಬೇತಿಯನ್ನು ಮುಗಿಸ್ಕೊಂಡು ಬಂದ ಮೇಲೆ ಕರ್ನಾಟಕ ರಾಜ್ಯ ಓಪನ್ ಯೂನಿವರ್ಸಿಟಿ ಮಾನಸ ಗಂಗೋತ್ರಿ ಮೈಸೂರಿನಲ್ಲಿ ನಾನು ಓಪನ್ ಯೂನಿವರ್ಸಿಟಿಯಲ್ಲಿ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲೀಷ್ ಮೇಜರ್ನಲ್ಲಿ ನನ್ನ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊತೀನಿ, ಕೆಲಸ ಮಾಡ್ಕೊತ ಮಾಡ್ಕೊತಾನೆ. ನಿಮ್ಗೆ ಹೆಂಗೆ ಇಲ್ಲಿ ಎಲ್ಲರಿಗೂ ಪ್ರಶ್ನೆ ಇರ್ಬೋದು, ಎಷ್ಟೊಂದು ಜನಕ್ಕೆ ಗೊಂದಲ ಇರುತ್ತೆ, ಎಲ್ಲರೂ ಓದಕ್ಕೆ ಬಂದ್ಬಿಟ್ಟಿದ್ದೀವಿ, ಏನು ನಮ್ಗೆ ಆಗುತ್ತಾ ಇಲ್ವಾ, ನಮ್ಮ ಕೈಲಿ ಕೆಲಸ ತಗೊಳಕ್ ಆಗುತ್ತಾ? ಎಷ್ಟೋ ಜನಗಳ ಮನಸ್ಸಲ್ಲಿ ಅದು ಇರುತ್ತೆ, ಅಳುಕಿರುತ್ತೆ, ನಾವು ಅದು ನಿಜವಾಗ್ಲೂ ಸಾಧಿಸ್ತೀವ, ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ತೀನಾ, ಕಾನ್ಸ್ಟೇಬಲ್ ಆಗ್ತೀನಾ, ನಾನು ಸರ್ಕಾರಿ ನೌಕರಿ ಪಡಿತೀನಾ, ನನ್ನ ಕನಸನ್ನು ಸಾಕಾರಗೊಳಿಸ್ಕೊಳ್ತೀನಾ ಅನ್ನೋ ಆ ಗೊಂದಲ ಇದೆ ಅಲ್ವಾ? ಎಷ್ಟೊಂದು ಜನಗಳ ಮನಸ್ಸಲ್ಲಿ ಇದೆ, 100% ಇದೆ. ಆದರೆ ನನಗೂ ಈ ಥರದ 100% ಇತ್ತು. ಕಾನ್ಸ್ಟೇಬಲ್ ಕೆಲಸ ಅಂತೂ ನನಗೆ ಯಾವುದೇ ರೀತಿಯ ಪರಿಶ್ರಮ ಇಲ್ದಲೆ ದಕ್ಬಿಡ್ತಾ, ನಾನು PUC marks ಮೇಲೆ ದಕ್ತು ನನಗೆ. ಹೇಳ್ಬೇಕಂದ್ರೆ ನನ್ನೇನು CETನಲ್ಲೂ ಏನು ಅಂತ ಸ್ಕೋರ್ ಮಾಡಿರಲಿಲ್ಲ ನಾನು. ನನ್ನ PUC marks ಮೇಲೆ ನನ್ನ ಕಾನ್ಸ್ಟೇಬಲ್ ಕೆಲಸ ಸಿಕ್ತು ನನಗೆ. ಆದರೆ ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ನಾನು ಈ ಇಲಾಖೆ ಒಳಗಡೆ ಬಂದ ಮೇಲೆ ನಾನು ಸಬ್ ಇನ್ಸ್ಪೆಕ್ಟರ್ ಆಗಬೇಕು ಅನ್ನೋ ಒಂದು ಹೊಸ ಕಿಚ್ಚು ಹಚ್ಕೊಂತು ನನ್ನ ಒಳಗಡೆ, ಹೊಸ ಕಿಚ್ಚು ಹತ್ಕೋತು. ನಾನು ಸಬ್ ಇನ್ಸ್ಪೆಕ್ಟರ್ಗಳು ನೋಡ್ತಿದ್ನಲ್ಲ, ನಾನು ಅವ್ರ ಜೀಪಲ್ಲಿ ಓಡಾಡೋದು ಮತ್ತು ಅವರು ಇದು ಆಗೋದು ಇದು, ನಾನು ಸಬ್ ಇನ್ಸ್ಪೆಕ್ಟರ್ ಆಗಬೇಕು, ನನ್ನ ಕೈಲಿ ಯಾಕೆ ಆಗಲ್ಲ, ನಾನು ಪ್ರಯತ್ನ ಮಾಡೋಣ ಅಂತ ಈ ಥರದೊಂದು ನನ್ನೊಳಗೆ ಆ ಕಿಚ್ಚು ಹತ್ಕೋತು. ಹತ್ಕೊಂಡ ಮೇಲೆ ಏನು ಮಾಡಿದೆ, ನನಗೆ ಆದರೂ ನಮ್ಮೊಳಗೆ ಒಂದು ಅಳುಕು ಆಗುತ್ತೋ ಇಲ್ವೋ, ಹಿಂಗೆ ಇದೇ ಥರ ಗೊಂದಲದಲ್ಲಿ ಯಾವ ಕೋಚಿಂಗ್ ಇಲ್ದಲೆ ಸುಮ್ಮನೆ ಏನೋ ಓದೋದು ಬರೆಯೋದು ಮಾಡ್ತಾ ಇದ್ದೆ. ಆದರೆ 2016ರಲ್ಲಿ ನನ್ನ ಸ್ನೇಹಿತರೊಬ್ರು, ಇವತ್ತು ಅವನು ಆವಲಹಳ್ಳಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾರೆ, ಸುನೀಲ್ ಅಂತೇಳಿ. ಅವ್ರು 2016ರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಸೆಲೆಕ್ಷನ್ ಆಗ್ತಾರೆ. ನಿಜವಾಗ್ಲೂ ಅವರು ಸೆಲೆಕ್ಷನ್ ಆಗಿದ್ರಿಂದ ನಾನು ಅತಿ ದೊಡ್ಡ ಇನ್ಸ್ಪೈರ್ ಪಡೆದವನು ನಾನು. ಯಾಕೆಂದ್ರೆ ನಾವಿಬ್ರು ಭಾಳ ಕ್ಲೋಸ್ ಫ್ರೆಂಡ್ಸು, ನಮ್ ಇಬ್ರು ಥಾಟ್ಸ್ಗಳು ಒಂದೇ ಥರ ಇರ್ತಿತ್ತು, ಜೊತೆಗೆ ಇರ್ತಿದ್ವಿ. ನನ್ನ ನಾಲೆಡ್ಜ್ ಏನು, ಅವ್ರ ನಾಲೆಡ್ಜ್ ಏನು ಇಬ್ರಿಗೂ ಗೊತ್ತಿತ್ತು, ಇಬ್ರು ಚೆನ್ನಾಗಿ ಮಾತಾಡ್ಕೊಂತಿದ್ವಿ. ಅವ್ನೇನು ಹೇಳ್ದ ನನಗೆ, ಅಣ್ಣ ನೋಡು, ಸಬ್ ಇನ್ಸ್ಪೆಕ್ಟರ್ ಫೇರ್ ಆಗಿ ಎಕ್ಸಾಮ್ ಬರೆದು ಸೆಲೆಕ್ಷನ್ ಆಗಿದ್ದವ್ರೆ 100%. ಅವ್ರು ಹೇಳಿದ್ರು, ಸಬ್ ಇನ್ಸ್ಪೆಕ್ಟರ್ ಕೆಲಸ ಅಂದ್ರೆ ಏನು ದೊಡ್ಡ ಇದಿಲ್ಲ, ನಾವೇನು ಅನ್ಕೊಂಡಿದ್ದು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಂದ್ರೆ ಇಲ್ಲ ಸಿಕ್ಕಾಪಟ್ಟೆ ಇನ್ಫ್ಲೂಯೆನ್ಸ್ ಇರಬೇಕು, ಇಲ್ಲ ದೊಡ್ಡ ಭಾಳ ಬುದ್ಧಿವಂತ ಆಗಿರಬೇಕು, ಇಲ್ಲ ಸಿಕ್ಕಾಪಟ್ಟೆ ದುಡ್ಡಿರಬೇಕು, ಈ ಥರದ ಭಾವನೆ ನಮ್ಮಲ್ಲಿ ಇತ್ತು ಮುಂಚೆ. ಈಗಲೂ ಎಷ್ಟೋ ಜನಗಳಲ್ಲಿ ಇರ್ಬೋದೇನೋ, ಖಂಡಿತ ಅದೆಲ್ಲ ಶುದ್ಧ ಸುಳ್ಳು ಅಂತ ಗೊತ್ತಾಗಿದ್ದು ನನಗೆ ಆಮೇಲೆ 2016 ನನ್ನ ಸ್ನೇಹಿತ ಸೆಲೆಕ್ಷನ್ ಆದಮೇಲೆ ಅವ್ರು ನನಗೆ ನನ್ನೊಳಗೆ ಅದನ್ನು ಹುಟ್ಟಾಕಿದ್ರು. ಅಣ್ಣ ಏನಿಲ್ಲ, ನಿನ್ನ ನಾಲೆಡ್ಜ್ಗೆ 100% ಮಾಡ್ತೀಯಾ, ಇಂತಿಂಥ ಬುಕ್ ಓದು, ಈ ಇಷ್ಟಿಷ್ಟು ಸಬ್ಜೆಕ್ಟ್ ಯಾವ್ಯಾವ ಸಬ್ಜೆಕ್ಟ್ ಓದಬೇಕು, ಏನೇನು ಓದಬೇಕು ಅಂತೇಳಿ ಅವರೊಂದು ನನಗೆ ಇದು ಕೊಟ್ಟರು, ಟಿಪ್ಸ್ ಕೊಟ್ಟರು. ನಾನೇನು ಮಾಡಲಿಲ್ಲ, ಅದೇ ಟಿಪ್ಸನ್ನು ಫಾಲೋ ಮಾಡಿದೆ. ಅಪ್ ಟು ಏನಿದೆ 6th to 12thವರೆಗೂ ನನ್ನ ಬೇಸಿಕ್ ಬುಕ್ಸ್ಗಳನ್ನ ಓದಿದೆ. ನೆಕ್ಸ್ಟ್ ಹಿಸ್ಟ್ರಿಗೆ KNA ಅವರು ಓದಿದೆ, ಮತ್ತು ಇದಕ್ಕೆ ಕಾನ್ಸ್ಟಿಟ್ಯೂಷನ್ಗೆ PS Gangadhar ಓದಿದೆ, ಮತ್ತು ಜಿಯೋಗ್ರಫಿಗೆ ರಂಗನಾಥ್ ಅವರು ಓದಿದೆ, ಮತ್ತು ಸ್ಪರ್ಧಾ ಇದಕ್ಕೆ ಅದು ಸೈನ್ಸ್ಗೆ ಯಾರು KM Suresh ಅವರು ಮತ್ತು ವೆಂಕಟರಮಣ ಅವ್ರದ್ದು ಓದಿದೆ. ಆಲ್ಮೋಸ್ಟ್ ನೀವೆಲ್ಲ ಯಾರು ಓದ್ತಿದ್ದೀರೋ ಅದೇ ನಾನು ಓದಿದ್ದೀನಿ, ಮತ್ತೇನಿಲ್ಲ. ಯಾವುದೇ ಆಗಲಿ ಯಾರೇ ಮಾಡೋದಾಗಲಿ ಅದನ್ನೇನು ತುಂಬ ಮಾಡೋದನ್ನ ತುಂಬ ಹಾರ್ಡ್ ವರ್ಕ್ ಮಾಡಲ್ಲ, ತುಂಬ ಮಾಡೋದು ಎಲ್ಲರೂ ಮಾಡೋದನ್ನೇ ತುಂಬ ವಿಭಿನ್ನವಾಗಿ ಮಾಡ್ತೀವಿ ಅಂತೆಲ್ಲ ಹಾಗೆ ಈ ಥರ ಓದಿದೆ. ಫಸ್ಟ್ ಅಟೆಂಪ್ಟ್ ಮಾಡಿದೆ ನಾನು 2017ರಲ್ಲಿ. 2017ರಲ್ಲಿ ನಾನು ಫಸ್ಟ್ ಅಟೆಂಪ್ಟು, ಅದು ಕೆಲಸ ಮಾಡ್ಕೊಂಡೇ ಓದಿದ್ದು ನಾನು, ಮತ್ತೇನು ಯಾವುದು ರಜಾ ಹಾಕಲಿಲ್ಲ, ಏನಿಲ್ಲ. ಜಸ್ಟ್ ಒಂದು 2 ಮಂತ್ಸ್ ಓದ್ ಬರ್ದೆ. ಫಸ್ಟ್ ಅಟೆಂಪ್ಟ್ಗೆ ನನಗೆ 79 ಮಾರ್ಕ್ಸ್ ಬಂತು, ಮತ್ತು ಫಸ್ಟ್ ಪೇಪರಲ್ಲಿ 50ಕ್ಕೆ 32 ಬಂತು. ನಿಜ ಹೇಳ್ಬೇಕಂದ್ರೆ ಇನ್ನೊಂದು 2 ಮಾರ್ಕ್ಸ್ ನನ್ಗೆ ಬಂದಿದ್ರೆ ಫಸ್ಟ್ ಅಟೆಂಪ್ಟಲ್ಲಿ ಸೆಲೆಕ್ಷನ್ ಆಗ್ಬಿಡ್ತಿತ್ತು. ನನಗೆ ಅದು ನೋಡಿ ಒಂಥರ ಭಾಳ ಖುಷಿ ಅನಿಸುತ್ತೆ, ಇಷ್ಟು ಈಸಿನಾ, ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ಬಿಡ್ಬೋದು ಬಿಡು ಅನ್ನೋ ಒಂದು ಕಾನ್ಫಿಡೆನ್ಸ್ ಆಗ ಬಂತು. ಆಮೇಲೆ ಈ ಥರ ಏನಾಯಿತು, ನೆಕ್ಸ್ಟ್ ಇದಕ್ಕೆ 2018 ಬ್ಯಾಚ್ಗೆ, 2018 ಬ್ಯಾಚ್ಗೆ, ಈಗ ನಮ್ಮ ದೇವೇಂದ್ರ ಸರ್ ಮತ್ತು ಇವರೆಲ್ಲ ಇಲ್ಲಿ ಸೆಲೆಕ್ಷನ್ ಆಗಿದ್ದಾರೆ, ನಮ್ಮ ವಿಶ್ವನಾಥ್ ಸರ್ ಅವರೆಲ್ಲ ಇದಾರಲ್ಲ, ಈ ಬ್ಯಾಚ್ಗೆ ನಂದೇನಾಯಿತು, ಮತ್ತೆ ಅಟೆಂಪ್ಟ್ ಮಾಡಿದೆ, ಮತ್ತೆ ಪ್ರಯತ್ನ ಮಾಡಿ ಮತ್ತೆ ಓದಿ ಇದನ್ನು ಎಕ್ಸಾಮ್ನ ಕೊಟ್ಟೆ. ಆ ಎಕ್ಸಾಮಲ್ಲಿ ಏನಾಯಿತು, ನನ್ನ ಕಂಪ್ಲೀಟ್ ಅಟ್ಟರ್ ಫ್ಲಾಪ್ ನಂದು, ಬರೀ 50-55 ಮಾರ್ಕ್ಸ್ ಬಂದ್ಬಿಡ್ತು. 50-55 ಬರೇ ಇದು ಬಂದಿತ್ತು. ಮತ್ತು ಫಸ್ಟ್ ಪೇಪರ್ ಕೂಡ ಚೆನ್ನಾಗಿತ್ತು ನನಗೆ, ಯಾಕೆಂದ್ರೆ ನಾನು ಆಲ್ರೆಡಿ ರವಿ ಬೆಳಗೆರೆ ಅವರ ಪುಸ್ತಕಗಳನ್ನ, SL ಭೈರಪ್ಪನವರ ಪುಸ್ತಕಗಳನ್ನ, ಮತ್ತು ತೇಜಸ್ವಿ ಅವರ ಪುಸ್ತಕಗಳನ್ನ ಓದ್ಕೊಂಡು ಬೆಳೆದವನು ನಾನು. ಸಾಹಿತ್ಯದ ಒಂದಷ್ಟು ಸಾಹಿತ್ಯದ ಇದರಲ್ಲಿ ತಿರುಗಾಡಿ ಬಂದವನು, ನನಗೆ ಆ ಇದು ಇದ್ದವನು. ಆದ್ದರಿಂದ ಫಸ್ಟ್ ಪೇಪರ್ ನನಗೆ ಚೆನ್ನಾಗಿತ್ತು. ಫಸ್ಟ್ ಪೇಪರ್ ಬಗ್ಗೆ ನನಗೆ ಒಂದು ಹೋಲ್ಡಿಂಗ್ ಇತ್ತು. ಮತ್ತು ಇಂಗ್ಲೀಷು ಕೂಡ ನನಗೆ ಚೆನ್ನಾಗಿತ್ತು. ನಂದು ಇಂಗ್ಲೀಷ್ ಚೆನ್ನಾಗಿದ್ದರಿಂದ ಫಸ್ಟ್ ಪೇಪರ್ ಬಗ್ಗೆ ನನಗೆ ಇದಿರಲಿಲ್ಲ. ನಂದೆಲ್ಲ ಸಮಸ್ಯೆ ಇದ್ದಿದ್ದು ನಿಮಗೂ ಹೇಳೋದಷ್ಟೇ, ಫಸ್ಟ್ ನಿಮ್ಮ ಸಮಸ್ಯೆಗಳು ಏನು, ನೀವು ಎಲ್ಲಿ ವೀಕ್ ಇದ್ದೀರಾ, ನೀವು ಎಲ್ಲಿ ಇದ್ದೀರಾ ಅನ್ನೋದನ್ನ ನೀವು ಫಸ್ಟ್ ಅದನ್ನ ಅರ್ಥ ಮಾಡ್ಕೋಬೇಕು. ನಾನು ಅರ್ಥ ಮಾಡ್ಕೊಂಡೆ. ಏನಾಯ್ತು ನನಗೆ, ನಾನು ಯಾವಾಗಲೂ ಜಾಸ್ತಿ ಎಡುತ್ತಿದ್ದಿದ್ದು ಮೆಂಟಲ್ ಎಬಿಲಿಟಿ ಮತ್ತು ಸೈನ್ಸಲ್ಲಿ. ಮೆಂಟಲ್ ಎಬಿಲಿಟಿ ಮತ್ತು ಸೈನ್ಸು ನನ್ನ ಪಾಲಿಗೆ ಕಬ್ಬಿಣದ ಕಡಲೆ. ನನಗೆ ಯಾವ ಲೆಕ್ಕನೂ ಬರ್ತಿರ್ಲಿಲ್ಲ, ನೀವು ನಂಬಿದ್ರೆ ನಂಬಿ ಬಿಟ್ರೆ ಬಿಡಿ. ಆಮೇಲೆ ಏನಾಯ್ತು, ಅದಕ್ಕೋಸ್ಕರನೇ ಮಂಜುನಾಥ್, ನಾನು ಇದೇ ಧಾರವಾಡಕ್ಕೆ ಬಂದು ಮಂಜುನಾಥ್ ಬಾಡಿಗೆ ಅವ್ರದ್ದು ಕ್ರಾಶ್ ಕೋರ್ಸ್ ಆಗುತ್ತೆ, 4 ಡೇಸ್ದು ಆ ಕ್ರಾಶ್ ಕೋರ್ಸ್ ಕೂಡ ಅಟೆಂಡ್ ಮಾಡಿದ್ದೀನಿ. ನಂತರ ಬೆಂಗಳೂರಲ್ಲೂ ಕೂಡ ಕ್ರಾಶ್ ಕೋರ್ಸ್ ಆಗುತ್ತೆ, ಅವ್ರ ಹತ್ರ ಹೋಗಿ ಕ್ರಾಶ್ ಕೋರ್ಸ್ಗಳನ್ನ ಅಟೆಂಡ್ ಮಾಡಿ ಮೆಂಟಲ್ ಎಬಿಲಿಟಿಗೆ ನಂದು ಏನು ವೀಕ್ನೆಸ್ ಇತ್ತು ಅದನ್ನು ನಾನು ಸರಿಪಡಿಸ್ಕೊಂಡೆ. ನಂತರ ಇದರಲ್ಲೂ ಆಗಲಿಲ್ಲ. 2019 ಮತ್ತು 20 ಮಲ್ಲಿಕಾರ್ಜುನ್ ಮತ್ತು ಏನು ನಾವು ಸೆಲೆಕ್ಷನ್ ಆದವು, ಇದರಷ್ಟೊತ್ತಿಗೆ ನಾನು ಒಂದು ವರ್ಷ ಸತತವಾಗಿ ಪ್ರಯತ್ನ ಮಾಡಿದೆ. ಏನೇನು ಓದಿದೆ ಅಂದರೆ ಮತ್ತೆ ಬೇಸಿಕ್ಸ್ ಎಲ್ಲ ಓದಿದೆ, ಎಲ್ಲ ಬೇಸಿಕ್ಸ್ ಓದಿ ಮತ್ತೆ ಆ ಥರ ಬುಕ್ಗಳನ್ನ ಓದಿದೆ. ಅದ್ರ ಜೊತೆಗೆ ನಾನು ಏನೇನು ಮಾಡಿದೆ ಅಂದರೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳು PC, PSI, KAS, IAS, SSC, NDA, ಈ ಥರ ಪ್ರತಿ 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 ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕ್ವಶನ್ ಪೇಪರ್ಗಳು ತಗೊಂಡು ಆಲ್ಮೋಸ್ಟ್ ಒಂದು 20ರಿಂದ 25 ಸಾವಿರ ಕ್ವಶನ್ ಬ್ಯಾಂಕ್ನ ನಾನು ಸಾಲ್ವ್ ಮಾಡಿದ್ದೆ, ಕ್ವಶನ್ಗಳನ್ನ ನಾನು ಸಾಲ್ವ್ ಮಾಡಿದ್ದೆ. ನೀವು ನಂಬಲ್ಲ, ನಾನು ಈ 200 ಎಕ್ಸಾಮ್ನ ಕ್ವಶನ್ ಪೇಪರ್ ಕೊಟ್ಟಾಗ ನಿಜವಾಗ್ಲೂ ಒಂದು 30-35 ಮಿನಿಟ್ಸಲ್ಲಿ ನನಗೆ ಕನ್ಫ್ಯೂಷನ್ನೇ ಇರಲಿಲ್ಲ. ಈ ಕ್ವಶನ್ ನೋಡಿದ ತಕ್ಷಣ ಇದೇನಾ ಇದೇನಾ ಅಂತ ಹಾಕೊಂಡು ಹೋಗ್ತಿದ್ದೆ. ಅಷ್ಟು ಆಕ್ಯುರಸಿ ಬಂದ್ಬಿಟ್ಟಿದೆ ನನಗೆ. ಅಷ್ಟು ಕ್ವಶನ್ ಬ್ಯಾಂಕ್ಗಳನ್ನ ಸಾಲ್ವ್ ಮಾಡಿ, ಅಷ್ಟೊಂದು ಕ್ವಶನ್ ಪೇಪರ್ಗಳನ್ನ ನಾನು ಸಾಲ್ವ್ ಮಾಡಿದ್ದೆ. ಅದು ನಮ್ಗೆ ಅನುಕೂಲ ಆಯಿತು. ಬರೀ ನಾನು ಪುಸ್ತಕ ಓದೋದು ಅಷ್ಟೇ ಅಲ್ಲ, ಜೊತೆಗೆ ನೀನು ನೋಡಿ ಭಾಳಷ್ಟು ಈಗ ಟೆಕ್ನಾಲಜಿ ಭಾಳ ಬಂದಿದೆ, ಯೂಟ್ಯೂಬಲ್ಲಿದೆ, ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತವೆ. ಮತ್ತು ಎಲ್ಲ ಸಬ್ಜೆಕ್ಟ್, ಈಗ ಸೈನ್ಸ್ ಅಂತ ತಗೊಂಡ್ರೆ ಅದರಲ್ಲಿ ಕೆಮಿಸ್ಟ್ರಿಗೆ, ಫಿಸಿಕ್ಸ್ಗೆ, ಬಯಾಲಜಿಗೆ ಎಲ್ಲ ಅವ್ರದ್ದೇ ಸಪ್ರೇಟ್ ಕ್ವಶನ್ ಬ್ಯಾಂಕ್ಗಳು ಬರ್ತವೆ. ನೂರಾರು ಸಾವಿರಾರು ಕ್ವಶನ್ಗಳು ಬರ್ತವೆ. ಸ್ಟಡಿ IQ ಇದೆ, ಅನ್ಅಕಾಡೆಮಿ ಅವ್ರದ್ದು ಬರುತ್ತೆ. ಈ ಥರದ್ದು ತುಂಬ ಸೋರ್ಸ್ ಇದೆ. ಆ ಸೋರ್ಸ್ನ ನೀವು ಬಳಸ್ಕೊಳ್ಳೋದು ಬೇಕು, ಬರಬೇಕು. ಆ ಬಳಸ್ಕೊಂಡ್ರೆ 100% ನೀವು 100% ನೀವೇನಿದೆ ನಿಮ್ಮ ಕನಸು ಏನಿದೆ ನೀವು 100ಕ್ಕೆ 100 ಅದನ್ನು ಗುರಿ ಮುಟ್ಟೆ ಮುಟ್ತೀರಾ ಅಂತ ನನ್ನ ಅನಿಸಿಕೆ. ಆ 200 ಬ್ಯಾಚಲ್ಲಿ ನಾನು ಏನಾಯಿತು, ನಂದು ಈ ಬರೀ 20 ನಿಮಿಷ 40-45 ನಿಮಿಷದಲ್ಲಿ ಆಗದೆ ಖಂಡಿತ ನಾನು 6th rank ಇನ್ ಸರ್ವಿಸಲ್ಲಿ 6th rank ಆಗಿ ಸೆಲೆಕ್ಷನ್ ಆದೆ. ಅದಾದ್ರ ರಿಸಲ್ಟ್ ಬರೋದಕ್ಕಿಂತ ಮುಂಚೆನೇ 300 ಎಕ್ಸಾಮ್ ಬರ್ದಿದ್ರು. ಭಾಳಷ್ಟು ಜನಕ್ಕೆ ಇಲ್ಲಿ ಗೊತ್ತಿರ್ಬೋದು 300 ಎಕ್ಸಾಮ್ ಆಗಿರೋದು. ಅದ್ರ ರಿಸಲ್ಟ್ ಬರೋದಕ್ಕಿಂತ ಮುಂಚೆನೇ 300 ಎಕ್ಸಾಮ್ ಆಗಿತ್ತು. ಅದನ್ನು ಕೂಡ ನಾನು ಬರ್ದೆ. ಅದ್ರಲ್ಲಿ ನಾನು ಸ್ಟೇಟ್ಗೆ ಫಸ್ಟ್ ರ್ಯಾಂಕು ಇನ್ ಸರ್ವಿಸಲ್ಲಿ. ಅಂದರೆ ಅದೇ ಯಾಕೆ ನಿಮಗೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಖಂಡಿತ ನಾನು ನನಗೆ ನನ್ನ ಬ್ಯಾಕ್ಗ್ರೌಂಡ್ ಅದಿದೆ, ನನ್ನ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಈ ಥರ ಇದೆ, ನನ್ನ ಮನೆತನದ ಬ್ಯಾಕ್ಗ್ರೌಂಡ್ ಹಿಂಗಿದೆ, ನನ್ನ ಜಾತ್. ಈಗ ಎಷ್ಟೋ ಜನ ಸೋಲ್ತೀವಿ ನಾವು. ಸೋತಾಗ ಈ ಸೋಲಿಗೆ ಕಾರಣ ಯಾರು ಅಂತ ಪ್ರಶ್ನೆ ಮಾಡ್ಕೊಳ್ಳಲ್ಲ ನಾವು. ಯಾರು ಮಾಡ್ಕೊಂಡಿದ್ದೀರಾ? ಬರೀ ನಾವು ಅವ್ರನ್ನ ದೂರ್ತೀವಿ. ಈ ಏನಾರು ಒಂದು ನಮ್ಮಲ್ಲಿ ಸೋಲಾಯ್ತು, ಈ ಎಕ್ಸಾಮ್ ನಾನು ಫೇಲ್ ಆದೆ, ಅಥವಾ ನನಗೆ ಇನ್ನೇನೋ ಸಮಸ್ಯೆ ಆಯ್ತು, ಆ ಸೋಲು ಯಾರು ಆ ಸೋಲಿಗೆ ಕಾರಣ? ಒಂದು ನನ್ನ ವ್ಯವಸ್ಥೆನ ದೂರ್ತೀವಿ, ಇಲ್ಲ ಅಪ್ಪ ಅಮ್ಮನ ದೂರ್ತೀವಿ, ಇಲ್ಲ ನನ್ನ ಸ್ನೇಹಿತರುಗಳನ್ನ ದೂರ್ತೀವಿ, ಇಲ್ಲ ಯಾವುದೋ ಹುಡುಗಿನ ದೂರ್ತೀವಿ, ಇಲ್ಲ ಕೊನೆಗೆ ಮೊಬೈಲ್ನಾರ ದೂರ್ತೀವಿ, ಆ ಮೊಬೈಲ್ ನೋಡಿ ಅಂತ. ಈಗ ಎಷ್ಟೋ ಜನ. ಆದ್ರೆ ನಮ್ಮನ್ನು ನಾವು ಯಾರಾದ್ರೂ ಪ್ರಶ್ನೆ ಮಾಡ್ಕೊಂಡಿದ್ದೀರಾ, ಈ ಸೋಲಿಗೆ ನಿಜವಾಗಿ ಕಾರಣ ಯಾರು ಅಂತ? ಅದನ್ನ ನಿಜವಾದ ಕಾರಣ ನಾವೇ ಆಗಿರ್ತೀವಿ. ಅದನ್ನ ನೀವು ಯಾವತ್ತು ಅರ್ಥಕೊಂತೀರಾ, ಈ ಸೋಲಿಗೆ ನಿಜವಾದ ಕಾರಣ ನೀನೇ ಅಂತ ನೀವು ಯಾವತ್ತು ತಿಳ್ಕೊಂತೀರಾ, 100% ನೀವು ಮೊದಲನೇ ಮೆಟ್ಲು ಹತ್ತಿದ್ರಿ ಅಂತಾನೆ ಗೆಲ್ಲುವಿಗೆ. ಅದಕ್ಕೆ ಯಾವತ್ತೂ ಅಷ್ಟೇ ಏನಾದ್ರೂ ಒಂದು ನಮ್ಮಲ್ಲಿ ಸೋಲಾದ್ರೆ, ಏನಾದ್ರೂ ಒಂದು ಆದ್ರೆ ಅದಕ್ಕೆ ನಾವು ಅನಲೈಸ್ ಮಾಡ್ಕೋಬೇಕು, ಅದನ್ನ ನಾವು ಸರಿ ಮಾಡ್ಕೋಬೇಕು, ನಾವು ಎಲ್ಲಿ ಸೋತಿದ್ದೀವಿ, ಎಲ್ಲಿ ಎಡವಿದ್ದೀವಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. 100% ನಿಮ್ಮೆಲ್ಲರಲ್ಲ ಪೊಟೆನ್ಷಿಯಲ್ ಇದೆ. ಎಲ್ಲ ನಾಲೆಡ್ಜ್ ನೋಡಿ ಯಾರಾದ್ರೂ ಕೊಡ್ತಾರೆ ನಾಲೆಡ್ಜ್, ನಾನು ಕೊಡ್ತೀವಿ. ನಾನು ಇವತ್ತು ಎಲ್ಲ ನಿಮ್ಮ ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಇದೆ, ನೀವು ಅದರಲ್ಲಿ ಒಂದು ಇದೇ ಇದೆ ಏನಪ್ಪ, ನಮ್ಮ ಋಗ್ವೇದದಲ್ಲಿ ಒಂದು ಶ್ಲೋಕನೇ ಇದೆ, ಆನೋ ಭದ್ರ ಕೃತವೋ ಎಂತು ವಿಶ್ವಾತ್ ಅಂತ. Let your open your all windows come noble thoughts everywhere ಅಂತ. ಅಂದ್ರೆ ಎಲ್ಲ ನಿನ್ನ ಇದನ್ನು ಇದು ಮಾಡಿ ಎಲ್ಲೆಡೆಯಿಂದಲೂ ಉದಾತ್ತ ಚಿಂತನೆಗಳು ನಿನ್ನ ನಡೆಗೆ ಹರಿದು ಬರಲಿ ಅಂತ ಇದೆ. ಅಂದ್ರೆ ಎಲ್ಲರೂ ಹೇಳಿದ್ದನ್ನ ಕೇಳಿ ಉದಾತ್ತ ಚಿಂತನೆಗಳನ್ನ ತಲೆಗೆ ತಗೊಳ್ಳಿ. ನೀವು ಒಂದು ಗುರಿ ಇಟ್ಕೊಳ್ಳಿ. ನಮ್ಮ ಮಲ್ಲಿಕಾರ್ಜುನ್ ಹೇಳಿದ್ರು, ಹೋಟೆಲಲ್ಲಿ ಏನೋ ಇದಿದೆ, ಆ ಥರದ್ದೆಲ್ಲ ಇದಿರುತ್ತೆ ಸೆಕೆಂಡ್ರಿ ಫರ್ದರು. ಬಟ್ ನೀವು ಹಂಗೇನು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ ಫರ್ದರ್. ನಾನು ಇಲ್ಲಿ ಬಂದಿದ್ದೀನಿ, ನಾನು ಪಡಿತೀನಿ, ನಾನು ಪಡೆದೇ ಪಡಿತೀನಿ ಅಷ್ಟೇ. ಯಾಕೆಂದ್ರೆ ಕೆಲಸಕ್ಕೆ ಸೇರಿದ 12 ವರ್ಷಗಳ ನಂತರವೂ ಕೂಡ ನನ್ನ ಕಿಚ್ಚು ಆರಿಲ್ಲ. ಮತ್ತೆ ನೀವ್ ಯಾಕ್ರಿ 2 ಫೇಲ್ಗೆ ಆರಿಸ್ಕೊಂತೀರಿ? ನಿಮ್ಗೆ ಯಾಕೆ ಅದನ್ನ ಇದು ಮಾಡ್ಬೇಕಲ್ಲ, ಆಗುತ್ತಲ್ಲ, ಎಲ್ರಿಗೂ ಆಗುತ್ತಲ್ಲ ಅಂತದೊಂದು ಕಿಚ್ಚನ್ನ ನೀವು ಇವತ್ತು ತಗೊಂಡ್ಕೊಂಡು ಹೋಗ್ತೀರಾ. ನಮ್ಮ ಶಶಿಕುಮಾರ್ ಸಾಹೇಬರು ಈ ಇದೊಂದು ಕಾರ್ಯಕ್ರಮವನ್ನು ಮಾಡಿದಿರಲ್ಲ, ಇದು ನಿಮ್ಮೊಳಗೆ ಒಂದು ಕಿಚ್ಚನ್ನ ಹುಟ್ಟಾಕೋದಕ್ಕೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ ಕಿಚ್ಚನ್ನ ನೀವು ಇಲ್ಲಿ ತಗೊಂಡೋಗಿ ಜತನದಿಂದ ಕಾಪಾಡ್ಕೊಳ್ಳಿ, ನಿಮ್ಗೆ 100% ಯಶಸ್ಸು ಬರುತ್ತೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ.